ಎಸ್ ಅರುಣ್ ಸೇಠ್ ಅವರೀಗ ಬಂಡಿ ಸಿದ್ದೇಗೌಡರ ಹೇಳಿಕೆಗೆ ಏನಂತೀರಿ? ಆರೋಗ್ಯದ ವಿಚಾರವನ್ನು ಚುನಾವಣಾ ಪ್ರಚಾರಕ್ಕೆ ಎಳತರ್ಬೇಕಾ?
ನೋಡಿ, ರಮೇಶ್ ಬಂಡೆ ಸಿದ್ದೇಗೌಡರು ಏನ್ ಹೇಳಿಕೆ ಕೊಟ್ಟಿದ್ದಾರೆ,
ಹ್ಮ್ ಹ್ಮ್
ಒಬ್ಬರ ಆರೋಗ್ಯದ ವಿಚಾರವಾಗಿ ಏನೇ ಹೇಳಿರ್ಲಿರಿ, ಅದನ್ನು ಒಂದು ಸಂವೇದನೆ ಅನ್ನತಕ್ಕಂಥದ್ದು ಸತ್ತು ಹೋಗಿದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ಒಂದು ಸಂವೇದನೆ ಆದ್ರೆ ಇರ್ಬೇಕಲ್ವಾ?
ಹಾ
ನಮ್ಮ ಶತ್ರುಗಳ ಬಗ್ಗೆ ಆದ್ರೂ ಕೂಡ ಆರೋಗ್ಯದ ವಿಚಾರ ಬಂದಾಗ ನಾವು ಅವರ ಬಗ್ಗೆ ಗೌರವದಿಂದಲೇ ನಡೆದುಕೊಳ್ಬೇಕು.
ಹ್ಮ್ ಹೌದು ಹೌದು
ಅವರ ಪಕ್ಷದ ಅಧಿನಾಯಕಿ ಆಗಿರತಕ್ಕಂತಹ ಸೋನಿಯಾ ಗಾಂಧೀಜಿಯವರು ಆವಾಗ ಆವಾಗ ಆರೋಗ್ಯ ತಪ್ಪಿದಾಗ ನಮ್ಮ ಬಿಜೆಪಿಯವರು ಅಥವಾ ನಮ್ಮ ಪ್ರಮುಖರೆಲ್ಲರೂ ಸಂವೇದನೆಯನ್ನು ವ್ಯಕ್ತಪಡಿಸಿದ್ರು. ಅದರಿಂದಲಾದ್ರೂ ಕಲಿಬೇಕಲ್ವಾ?
ಹ್ಮ್
ಅದರಿಂದಲಾದ್ರೂ ಕಲಿಬೇಕಲ್ವಾ? ಈ ನಮ್ಮ ರಾಮಾಯಣದಲ್ಲಿ ಕೂಡ ಬರುತ್ತೆ, ಈ ರಾವಣ ಸತ್ತು ಬಿದ್ದಾಗ ಆ ರಾವಣನನ್ನು ನೋಡಿಕೊಂಡು ಆ ಲಕ್ಷ್ಮಣ ಬೈತಿದ್ನಂತೆ.
ಹ್ಮ್
ಯಾಕಂತ ಹೇಳಿದ್ರೆ ಅವನಿಗೆ ಆ ರಾಮನಿಗೆ ಅಷ್ಟು ಕಷ್ಟ ಕೊಟ್ಟಿದ್ದ ಅಂತ.
ಹ್ಮ್
ಅದಕ್ಕೋಸ್ಕರ ಆವಾಗ ಆ ರಾಮನೇ ಹೇಳ್ತಾನಂತೆ, ಅವನು ಈಗ ಸತ್ತು ಹೋಗಿದ್ದಾನೆ, ಮರಣಾಂತಾಣಿ ವೈರಾಣಿ, ಮೃತ್ಯುವಿನ ಬಳಿಕ ವೈರ್ಯ ಇಲ್ಲಪ್ಪ ಅಂತ. ಶತ್ರುಗಳ ಬಗ್ಗೆನೆ ನಾವು ಅನುಕಂಪ ತೋರಿಸುವವರು. ಅಂಥದ್ರಲ್ಲಿ ನಾವು ಶತ್ರುಗಳಲ್ಲ, ವಿರೋಧಿಗಳಿರ್ಬೋದು, ಅಭಿಪ್ರಾಯ ಭೇದ ಇರ್ಬೋದು, ಆದರೆ ಒಬ್ಬರ ಆರೋಗ್ಯ ಸ್ಥಿತಿಯನ್ನು ಲೇವಡಿ ಮಾಡುವಂತ ಮನಸ್ಥಿತಿಗೆ ಬಂದು ಮುಟ್ತಾರೆ. ಯಾಕೆ ಗೊತ್ತಾ?
ಹ್ಮ್
ಯಾಕೆ ಗೊತ್ತಾ? ಇವರಲ್ಲಿ ಇಂತಿಂತ ಅಭಿವೃದ್ಧಿ ಮಾಡಿದ್ದೀನಿ, ಇದಕ್ಕೋಸ್ಕರ ಓಟು ಕೊಡಿ ಅಂತ ಹೇಳೋದಕ್ಕೆ ಅವರಲ್ಲಿ ಒಂದೇ ಒಂದು ಅಕ್ಷರಗಳಿಲ್ಲ, ಹೇಳಿಕೊಡುವಂತಹ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಲ್ಲ.
ಹ್ಮ್
ಅರೆ, ಪಕ್ಷ ಅವರ ಅಧಿಕಾರಕ್ಕೆ ಬಂದಾಗ, ಅವರ ಪಕ್ಷ ಅಧಿಕಾರಕ್ಕೆ ಬಂದಾಗ ಇದು ಒಂದು ವರ್ಷ ಅಭಿವೃದ್ಧಿ ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಗ್ಯಾರಂಟಿ ಅಂತ ಹೇಳಿ ಅದಕ್ಕೆ ಹಣ ಹೊಂದಿಸಬೇಕು, ನಾನು ಮಾಡ್ತೋರಿಸ್ತೀನಿ ಅಂತ ಹೇಳಿದ್ರು, ಚಾಲೆಂಜ್ ಮಾಡಿದ್ರು.
ಹ್ಮ್
ಒಂದ್ ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾರೆ ಒಂದು ವರ್ಷದ್ದು.
ಹ್ಮ್ ಹ್ಮ್
ಯಾಕೆ ಕಟ್ತಾರೆ? ನಮ್ಮ ರಾಷ್ಟ್ರ, ನಮ್ಮ ರಾಜ್ಯದ ಏನು ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದನ್ನು ದಿವಾಳಿಗೆ ತರುವಂತಹ ಯೋಜನೆಗಳನ್ನು ತಂದು ಅದಕ್ಕೋಸ್ಕರ ಹೊಸ ಸೋರ್ಸ್ಗಳನ್ನು ಅವರು ಹುಡುಕ್ಬೇಕಿತ್ತು. ಹಾಗೆ ಮಾಡ್ತಾರೆ ಅಂತ ಎಲ್ರು ಆಶಯ ಮಾಡಿಕೊಂಡಿದ್ರು.
ಹ್ಮ್ ಹ್ಮ್
ಅದೆಲ್ಲವೂ ಸೋತ್ಹೋಯ್ತು. ಅದಕ್ಕೋಸ್ಕರ ಯಾವುದೇ ಆಗಿರತಕ್ಕಂತಹ ಮತ್ತು ಮೋದಿಜಿಯವರಂತಹ ಮೋದಿಜಿಯವರಂತಹ ಒಂದು ನಾಯಕತ್ವಕ್ಕೆ ಎದುರಾಗಿ ನಿಲ್ಲತಕ್ಕಂಥ ಸಮರ್ಥ ನಾಯಕರು ಬಿಡಿ, ಅವರನ್ನು ಟೀಕೆ ಮಾಡುವಂಥದ್ದು ಬಿಡಿ, ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಲವಲೇಶವೂ ಇಲ್ಲ.
ಹ್ಮ್
ಏನ್ ಮಾಡೋದು ಏನ್ ಮಾಡೋದು ಅಂತ ಹೇಳುವಾಗ ಈ ಪಿಶಾಚಿ ಅವರ ತಲೆ ಮೇಲೆ ಬಂದು ಕುಳಿತುಕೊಳ್ಳುತ್ತೆ. ಆ ಪಿಶಾಚಿ ಇವರ ಬಾಯಿಯ ಮುಖಾಂತರ ಈ ರೀತಿಯ ಹೇಳಿಕೆಗಳನ್ನು ಕೊಡುತ್ತೆ.
ಹ್ಮ್
ಸಿದ್ದೇಗೌಡರು ಹೇಳ್ತಾರೆ, ಕುಮಾರಸ್ವಾಮೀಜಿ ಅವರ ಆ ಆರೋಗ್ಯದ ಬಗ್ಗೆ, ಹೃದಯದ ಬಗ್ಗೆ ಸಂವೇದನೆಯನ್ನು ವ್ಯಕ್ತಪಡಿಸುವ ಬದಲಿಗೆ ಅವರಿಗೆ ಚಾಲೆಂಜ್ ಮಾಡ್ತಾರೆ. ಈಗಷ್ಟೇ ನಮ್ಮ ಇನ್ನೊಬ್ಬರು ವಕ್ತಾರರು ಮಾತನಾಡಿದ್ರು.
ಹ್ಮ್
ಆ ಇವರು ಇವರಷ್ಟೇ ಅಲ್ಲ, ಈ ಶಿವರಾಜ್ ತಂಗಡಿಗಂತೂ ಮೊನ್ನೆ ಮೊನ್ನೆ ಮೋದಿ ಮೋದಿ ಅಂತ ಹೇಳಿದ್ರೆ ಉರಿ ನೋಡ್ರಿ, ಹೊಟ್ಟೆಗೆ ಬಿದ್ದಂತ ಉರಿ ನೋಡಿ, ಮೋದಿ ಮೋದಿ ಅಂತ ಹೇಳಿದ್ರೆ ಇವರಿಗೆ ಉರಿ ಬೀಳುತ್ತೆ, ಕೆನ್ನೆಗೆ ಬಾರಿಸ್ತಾರಂತ ಅವರು. ಈ ರೀತಿಯಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್.
ತಮಗೆ ತಮಗೆ ಆ ಕರ್ನಾಟಕದ ಆರ್ಥಿಕವಾಗಿರತಕ್ಕಂಥ ಸವಲತ್ತುಗಳನ್ನು ಕ್ರೋಢೀಕರಿಸ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ತಾರೆ ಉತ್ತರ ಏನು? ಡಿ ಕೆ ಸುರೇಶ್ ಇರ್ತಾರೆ, ಭಾರತವನ್ನು ವಿಭಜನೆ ಮಾಡಿ ಅಂತ.
ಹ್ಮ್
ಇಷ್ಟರ ಮಟ್ಟಿಗೆ ದಾಸ್ತಿ ಬೆಳೆದಿದೆ ಅಂತ ಹೇಳಿದ್ರೆ, ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಈ ಲೋಕಸಭಾ ಚುನಾವಣೆ ಕೇವಲ ನಾಮಕೆ ವಾಸ್ತೆ ಮಾತ್ರ ಕಾಂಗ್ರೆಸ್ನವರಿಗೆ.
ಹ್ಮ್
ಆಲ್ರೆಡಿ ಶಸ್ತ್ರ ತ್ಯಾಗವನ್ನು ಮಾಡಿಕೊಂಡು ಚುನಾವಣೆಗೆ ಧುಮುಕಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ತಮ್ಮ ಅಳಿಯ ಸೋದರ ಮಗ ಅವರಿಗೆ ಅಂತ ಹೇಳಿ ಆ ಟಿಕೆಟ್ ಹಿಡಿಸಿದ್ದಾರೆ. ಯಾಕಂದ್ರೆ ಕಾರ್ಯಕರ್ತರು ಸಿಗ್ತಿಲ್ಲ. ಯಾಕಂತ ಹೇಳಿದ್ರೆ ಸೋಲೋರು ಯಾರು? ಟಿಕೆಟ್ ತಕೊಂಡು ಸೋಲ್ಬೇಕಲ್ವಾ, ಅದಕ್ಕೋಸ್ಕರ ಖರ್ಚು ಮಾಡ್ಬೇಕಲ್ವಾ ಅವರು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅವರ ಯಾವ ಕಾರ್ಯಕರ್ತರನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳದೆ ಅವರವರಲ್ಲೇ ಬಟವಾಡೆ ಮಾಡಿ ಏನೋ ಒಂದು ಆ ಅವರ ಅಭ್ಯರ್ಥಿಗಳ ಅವರ ಪಕ್ಷದಲ್ಲಿ ಅಭ್ಯರ್ಥಿಗಳು ಹುಡುಕ್ಲಿಕ್ಕೇನೆ ಅವರಿಗೆ ಆ ಹತಾಶರಾಗ್ಬಿಟ್ಟಿದ್ದಾರೆ. ಆ ಇಂತಹ ಹತಾಶ ಭಾವದಲ್ಲಿರತಕ್ಕಂತ ಕಾಂಗ್ರೆಸ್ನ ಒಂದು ಆ ಈ ಹೇಳಿಕೆಗಳು ಬರುವಂತ ಸಹಜ.
ಹ್ಮ್ ಹ್ಮ್
ಒಂದು ವೇಳೆ ಅವರಿಗೆ ಈ ಎಲೆಕ್ಷನ್ ಅನ್ನು ಕಂಡಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ
ಈ ಹೇಳಿಕೆ ಚುನಾವಣೆ ಮೇಲೆ ಎಫೆಕ್ಟ್ ಆಗತ್ತೆ ಅಂತೀರಾ? ಭಾವನಾತ್ಮಕವಾಗಿ ಹೇಳ್ತಾ ಇರೋದು ನಾನು. ಭಾವನಾ ಯಾಕಂದ್ರೆ ಪ್ರತಿಯೊಂದು ಮತ ಇರ್ಬೋದು ಅಥವಾ ಚುನಾವಣೆಗಳಲ್ಲಿ ಭಾವನಾತ್ಮಕತೆಯೂ ಕೂಡ ಎಫೆಕ್ಟ್ ಆಗತ್ತೆ.
ಖಂಡಿತವಾಗಿ ಆಗುತ್ತೆ,
ಇಲ್ಲಿ ನಾನು ನಾನು ಓಟಿನ ವಿಚಾರಕ್ಕೆ ಅಂತ ಹೇಳ್ತಾ ಇಲ್ಲ.
ಖಂಡಿತ.
ಯಾಕೆ ಅಂತಂದ್ರೆ ಜನರ ಮನಸ್ಸಿನಲ್ಲಿ ಈಗ ಒಬ್ಬ ನಾಯಕನನ್ನ, ನಾಯಕರಿಗೆ ಸಾವಿರಾರು ಜನ, ಲಕ್ಷಾಂತರ ಜನ ಫಾಲೋವರ್ಸ್ ಇರ್ತಾರೆ. ಅಂತಹ ಫಾಲೋವರ್ಸ್ ಇರುವಂತಹ ಸಂದರ್ಭದಲ್ಲಿ ತಮ್ಮ ನಾಯಕನಿಗೆ ಈ ರೀತಿಯಾಗಿ ಹೇಳಿದ್ರು ಅಂತಂದ್ರೆ ಆ ಪಕ್ಷದ ಮೇಲೆ ಸಿಟ್ಟು ಬರುತ್ತೆ.
ನೋಡಿ.